ಹಬ್ಬದ ಅಂಗವಾಗಿ ಕೊಪ್ಪಳ ತಾಲೂಕು ಕೊಪ್ಪಳ ಜಿಲ್ಲೆಯ ಗಿಣಿಗೇರಿ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರ ಆ, ರಥೋತ್ಸವ ಹಾಗೂ ಅಂಗವಾಗಿ ಶ್ರೀ ಮಾರುತಪ್ಪ ಹಲಿಗೇರಿ ಹಾಗೂ ದಿವಂಗತ ಶರಣಪ್ಪ ಮೇಟಿಯವರ ಸವಿನೆನಪಿಗಾಗಿ ಕೊಪ್ಪಳ ತಾಲೂಕಿನ ಗಿಣಿಗೇರಿ ಗ್ರಾಮದಲ್ಲಿ ಅಮೋಘ ಉಚಿತ ನಾಟಕ ಪ್ರದರ್ಶನ ಇದೇ ದಿನಾಂಕ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರದಂದು ರಾತ್ರಿ ಹತ್ತು ಮೂವತ್ತಕ್ಕೆ ಗಿಣಿಗೇರಿ ಗ್ರಾಮದಲ್ಲಿ ಅಮೋಘ ನಾಟಕ ಪ್ರದರ್ಶನವಿರುತ್ತದೆ. ಇದರ ನಾಟಕದ ಹೆಸರು ಗರತಿ ಎಣ್ಣಿಗೆ ಗರ್ವದ ಗಂಡ ಎಂಬ ಅರ್ಥಾತ್ ಯಾರ ಹೂವು ಯಾರ ಮಡಿಲಿಗೆ ನಾಟಕ ಪ್ರದರ್ಶನ ಇರುತ್ತದೆ. ಇದರ ಕುರಿತು ಈ ಒಂದು ರಂಗಭೂಮಿ ಕಲಾವಿದರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ಶಂಕರಗೌಡರು ಆ, ಪಾಟೀಲ್ ಅವರು ಕೂಡ ಒಂದು ಇದರ ಹೆಚ್ಚಿನ ಮಾರ್ಗದರ್ಶನ ನೀಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈಗಾಗಲೇ ದಾವಲ್ ಮಲ್ಲಿಕ್ ಅವರು ಹೇಳಿದಂತೆ ಸೋಮವಾರ ರಾತ್ರಿ ಒಂಬತ್ತು ಗಂಟೆಗೆ ಮಂಜುನಾಥ್ ಯುವಕ ನಾಟ್ಯ ಸಂಘ ಗಿಣಿಗರ ಇವರು ಸತತ ಹತ್ತೊಂಬತ್ತು ವರ್ಷದಿಂದ ಈ ಒಂದು ನಡೆಸಿಕೊಂಡು ಬಂದಿರತಕ್ಕಂತ ಈ ನಾಟಕ ಪ್ರದರ್ಶನ ಈ ವರ್ಷ ಹತ್ತೊಂಬತ್ತನೇ ಪ್ರಯೋಗ. ಗರತಿ ಹೆಣ್ಣಿಗೆ ಗರ್ವದ ಗಂಡ ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ಪ್ರದರ್ಶನಗೊಳ್ತಾ ಇದೆ. ಸುಮಾರು ಎರಡು ತಿಂಗಳಿಂದ ಒಂದು ತಯಾರಿಯಲ್ಲಿ ಇವರೆಲ್ಲ ಇದ್ದಾರೆ. ನಾವು ಕೂಡ ಇವರಿಗೆ ಸಾಧ್ಯವಾದಷ್ಟು ಒಂದು ಸಪೋರ್ಟ್ ಅನ್ನ ಮಾಡ್ತಾ ಬಂದಿದ್ದೀವಿ. ಇದೇ ಸೋಮವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಈ ಒಂದು ಹವ್ಯಾಸಿ ಕಲಾವಿದರ ಬಳಗ ಸೇರಿಕೊಂಡು ಮಾಡ್ತಾ ಇರತಕ್ಕಂತ ಈ ಗರತಿ ಹೆಣ್ಣಿಗೆ ಗರ್ವದ ಗಂಡ ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ನಾವು ನೀವೆಲ್ಲರೂ ಸೇರಿ ವೀಕ್ಷಣೆ ಮಾಡೋಣ. ಈ ನಾಟಕವನ್ನ ಯಶಸ್ವಿಗೊಳಿಸೋಣ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು ನಮ್ಮ ಶಂಕರಗೌಡರು ಪಾಟೀಲ್ ಅವರಿಗೆ. ಈಗಾಗಲೇ ತಮ್ಮ ಮಾರ್ಗದರ್ಶನದಲ್ಲಿ ಈ ಒಂದು ನಾಟಕ ಎಲ್ಲ ಕಲಾವಿದರವರಲ್ಲಿ ನಡೀತಾ ಇದೆ. ಹಾಗೂ ಅದೇ ರೀತಿಯಾಗಿ ಸುತ್ತಮುತ್ತಲಿನ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರು, ಗಿಣಿಗೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಗಿಣಿಗೇರಿ ಗ್ರಾಮದ ಎಲ್ಲ ಊರಿನ ಸರ್ವ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಈಗಾಗಲೇ ಅವರು ಕೂಡ ಈಗ ನಾಟಕದ ಎಲ್ಲ ಕಲಾವಿದರು, ಕಲಾ ಬಳಗದವರು, ಎಲ್ಲ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿಗಳಿಗೆ ಎಲ್ಲ ಈ ಒಂದು ಆಮಂತ್ರಣ ಪತ್ರಿಕೆಯನ್ನು ಮುಟ್ಟಿಸಿದ್ದಾರೆ. ಕೆಲವರಿಗೆ ಈ ಒಂದು ಆಮಂತ್ರಣ ಪತ್ರಿಕೆ ಮುಟ್ಟದೇ ಇದ್ರೂ ಕೂಡ ಇದೇ ಒಂದು ಆಮಂತ್ರಣ ಪತ್ರಿಕೆಯನ್ನು ತಿಳಿದು ತಾವೆಲ್ಲರೂ ಈ ಒಂದು ನಾಟಕಕ್ಕೆ ಆಗಮಿಸಿ ನಾಟಕವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಈ ಮೂಲಕ ನಾನು ಮನವಿ ಮಾಡಿಕೊಳ್ಳುತ್ತಾ ಇದ್ದೇನೆ.
ಓಕೆ. ಎರಡು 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 ಎಲ್ಲ ಕಟ್ ಮಾಡು ಟಕ್.